ಅದನ್ನು ಕೇಳಿಸ್ಕೊಂಡಿರ್ತಾರೆ ಇತ್ತೀಚಿನ ರಾಜಕಾರಣದಲ್ಲಿ ಇತ್ತೀಚಿನ ದಿನಗಳಲ್ಲಿ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡ್ಬೇಕಂತ ಹೇಳಿ ಆ ಯೂಟ್ಯೂಬರ್ ಸಮೀರ್ ಬಚೌನ್ ಇನ್ನು ಪಾಕಿಸ್ತಾನಿಂದ ಬೇರೆ ಬೇರೆ ಲೆಫ್ಟಿಸ್ಟ್ ಇವರೆಲ್ಲ ಅವರೆಲ್ಲ ಅಕೌಂಟ್ ದುಡ್ಡು ತಿಮರುಡಿಗೆ ಅಕೌಂಟ್ ಹಾಕಿ ಆ ಗಿರೀಶ್ ಮಟ್ಟಣ ಅಕೌಂಟ್ ದುಡ್ಡು ಹಾಕಿ ಅವನ್ ಯಾರು ಕಳಿಸಿ ಏನೇನೋ ತಪ್ಪು ಭಾವನೆಗಳನ್ನು ಬರೋಂಥ ರೀತಿಯಲ್ಲಿ ಜನರಿಗೆ ತಿಳಿಸ್ತಾ ಇದ್ದಾರೆ ಆದ್ರೂ ಅದೆಲ್ಲ ಸುಳ್ಳು ಅಂತ ಹೇಳಿ ಒಂದಲ್ಲ ಎರಡಲ್ಲ ಹತ್ತು ಹದಿನೈದು ಜಾಗದಲ್ಲಿ ಅಗದು ಬಗದು ನೋಡಿದ್ರೂ ಒಂದೇ ಒಂದು ಅಲ್ಲಿ ಏನು ಸಿಕ್ಕಿಲ್ಲ ನೂರಾರು ಎಣಗಳಿದೆ ಅಂತ ಹೇಳಿದ್ರು ಇದನ್ನೆಲ್ಲ ಮಾಡಿಸ್ತಾ ಇರೋರು ಯಾರು ಇದೇ ಎಸ್ ಡಿ ಪಿ ಐ ಅವರು ಇದೇ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರು ಇದೇ ಪಾಕಿಸ್ತಾನ ಏಜೆಂಟ್ಗಳವರು ಏನಕ್ಕೆ ಎನ್ ಐ ಎ ನಮ್ಮ ಕೋಲಾರಕ್ಕೆ ಬಂದು ಕೆಲವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗುತ್ತೆ ಹುಬ್ಳಿಗ್ ಬಂದು ಕೆಲವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗುತ್ತೆ ಮಂಗಳೂರ್ ಬಂದು ಒಂದು ಅಷ್ಟು ಜನ ಅರೆಸ್ಟ್ ಮಾಡ್ಕೊಂಡು ಹೋಗುತ್ತೆ ಮೈಸೂರಿಗೆ ಬಂದು ಅಷ್ಟು ಜನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ಈ ದೇಶದಲ್ಲಿದ್ದು ಈ ದೇಶದ ನೆಲ ಜಲ ಪ್ರತಿಯೊಂದನ್ನು ಪ್ರತಿಯೊಂದು ಸವಲತ್ತನ್ನು ಅನುಭವಿಸಿ ನಾನು ಪಾಕಿಸ್ತಾನ ಅಂತ ತಿಳ್ಕೊಂಡಿರ್ತಕ್ಕಂಥವ್ರು ಈ ದೇಶದಲ್ಲಿ ಇದಾರೆ ಅದಕ್ಕೋಸ್ಕರನೇ ಅವರೆಲ್ಲರೂ ಬರ್ತಾ ಇರ್ತಕ್ಕಂಥವ್ರು ಲಷ್ಕರ್ ಇಬ್ಬ ಅವರು ಬೇರೆ ಬೇರೆ ಸಂಘಟನೆಗಳಿಗೆ ಸೇರಿರ್ತಕ್ಕಂಥವ್ರು ಇಲ್ಲೂ ಇದ್ದಾರೆ ಅಂತ ಅದಕ್ಕೆ ರಾಮ ಮಂದಿರ ಕಟ್ಟೋದಕ್ಕೆ ಐನೂರು ವರ್ಷಗಳು ಹೋರಾಟ ಈ ದೇಶಕ್ಕೆ ಸ್ವತಂತ್ರ ಬರೋದಕ್ಕೆ ನೂರಾರು ವರ್ಷಗಳು ಹೋರಾಟ ಸುಮಾರು ಒಂದು ಆರು ಲಕ್ಷಕ್ಕೂ ಜನ ಸ್ವತಂತ್ರ ಹೋರಾಟ ನಮ್ಮ ತಾಯಿ ಅವರ ಮಕ್ಕಳನ್ನ ಕಳ್ಕೊಂಡು ಇವತ್ತು ನಮ್ಗೆ ಸ್ವತಂತ್ರ ಕೊಟ್ಟಿರ್ತಕ್ಕಂಥವು ನಾವು ನಾವು ಇಲ್ಲಿ ಆಡಬೇಕು ಅಂತಲ್ಲ ಅವ್ರೇನೋ ಹೋರಾಟ ಮಾಡ್ತಾರೆ ಅವ್ರೇನೋ ಮಾತಾಡ್ತಾರೆ ಅದಕ್ಕೆ ಅಡ್ಡ ಬಡ್ಸೋದಲ್ದ ನಾವು ಈ ಇದ್ದೀರಿ ಈ ದೇಶದಲ್ಲಿ ಇದ್ದು ನಾವು ಯಾವ ರೀತಿ ದೇಶದ ಪರವಾಗಿರ್ಬೇಕು ದೇಶದ ಮಕ್ಕಳಾಗಿರ್ಬೇಕು ಅನ್ನೋದನ್ನ ಅವ್ರು ತಿಳ್ಕೊಂಡಿಲ್ಲ ಅವ್ರಿಗೆ ಅರ್ಥ ಆಗಿಲ್ಲ ಇವತ್ತು ಒಂದು ರಾಮನ್ ಭಜನೆ ಮಾಡ್ಬೇಕಂದ್ರೂ ಪರ್ಮಿಷನ್ ಹೋಗ್ಬೇಕು ಒಂದು ಗಣೇಶ ಇಡ್ಬೇಕಂದ್ರೂ ಪರ್ಮಿಷನ್ ಹೋಗ್ಬೇಕು ಅವ್ರಿಗೆ ಏನೇ ಮಾಡಿದ್ರು ಅವ್ರಿಗೆ ಏನ್ ಪರ್ಮಿಷನ್ ಏನ್ ಬಾಕಿ ಇಲ್ಲ ಎಲ್ಲ ಫ್ರೀ ಪೊಲೀಸ್ರ ನೋಡಿದ್ರೂ ಫ್ರೀನೇ ಪೊಲೀಸ್ ಸ್ಟೇಷನ್ ಬೆಂಕಿಕ್ಕಿರೇನು ಫ್ರೀನೇ ಪೊಲೀಸ್ ಪೊಲೀಸರು ಕಾರ್ ನೋಡದ ಹಾಕಿರೂ ಫ್ರೀನೇ ಏನ್ ಮಾಡಿದ್ರು ಫ್ರೀನೇ ಅವ್ರು ನಮ್ ಬ್ರದರ್ಸ್ ಅಂತಾರೆ ನಾವ್ ಯಾರು ಹಂಗಾದ್ರೆ ರಾತ್ರಿ ಒಂದು ಗಂಟೆ ಕಾಶ್ಮೀರಿ ತೊಪ್ ತಗೊಂಡ ಹೋಗ್ತಾ ಇದೀರ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ ಯಾರಾದ್ರೂ ತೆಗೆದಿರ್ತಾರೆ ಅಂಗಡಿ ಅವರು ಏನೇ ಏನೇ ಹೋರಾಟಗಳು ಮಾಡಿದ್ರೂ ಏನೇ ದೇಶ ವಿರೋಧಿ ಚಟುವಟಿಕೆಗಳು ಮಾಡಿದ್ರೂ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿರೋ ಅವ್ರ ಮೇಲೆ ಕೇಸ್ ಹಾಕಲ್ಲ ಅವ್ರ ಕೇಸ್ಗಳನ್ನೆಲ್ಲ ಖುಲಾಸೆ ಮಾಡ್ತಾರೆ ಆದ್ರೆ ನಮ್ಮ ಹಿಂದೂ ಪರ ಸಂಘಟನೆಗಳು ಏನಾರು ಹೋರಾಟ ಮಾಡಿದ್ರೆ ಅವರನ್ನ ರೌಡಿಗಳು ಅಂತ ಹೇಳಿ ಬಿಂಬಿಸ್ತಾರೆ ಯಾರು ರಾಮ ಮಂದಿರ್ಗೋಸ್ಕರ ಹೋರಾಟ ಮಾಡಿದ್ರು ಅವ್ರು ಎಪ್ಪತ್ತೈದು ಎಂಬತ್ತು ವರ್ಷ ವಯಸ್ಸಾಗಿದ್ರೇನು ಅಂಥವ್ರನ್ನೂ ಇವತ್ತು ಕರ್ಕೊಂಡೋಗಿ ಸ್ಟೇಷನ್ ಅಲ್ಲಿ ಕುರಿಸ್ತಾರೆ ನಾವ್ ಹಿಂದೂಗಳೇನು ಉಗ್ರಗಾಮಿಗಳ ನಮ್ದಲ್ವಾ ಈ ದೇಶ ಈ ದೇಶದಲ್ಲಿದ್ದು ನಾವೆಲ್ಲ ಒಗ್ಗಟ್ಟಾಗಿದ್ರೆ ಯಾವ ರೀತಿ ನಾವು ಸಂತೋಷವಾಗಿ ಬಾಳ್ಬಹುದು ಯಾವ ರೀತಿ ಅವ್ರಿಗೂ ಭಯ ಇರುತ್ತೆ ಅನ್ನೋದ್ರ ಸರ್ದಲ್ಲಿ ನಾವು ಅರ್ಥ ಮಾಡ್ಕೊಬೇಕು ಚುನಾವಣೆ ಬಂದಾಗ ನಾವು ನೋಡ್ತೀವಿ ಯಾವುದೋ ಗ್ಯಾರಂಟಿಗಳನ್ನ ಲೆಕ್ಕಾಚಾರದಲ್ಲಿ ಹೇಳ್ತಾರೆ ಬೇರೆ ಇನ್ನೇನೇನೋ ಹೇಳ್ತಾರೆ ಅದನ್ನ ಏನೇನೋ ಕೇಳ್ಕೊಂಡು ನಾವು ಓಟ್ ಹಾಕಿ ನಾವೇ ಗೆಲ್ಸು ಕಳಿಸಿರ್ತಕ್ಕಂಥವ್ರು ನಮ್ಮ ವಿರುದ್ಧವಾಗಿ ನಮ್ಮ ಧರ್ಮದ ವಿರುದ್ಧವಾಗಿ ದಿನಾ ಮಾತಾಡ್ತಾ ಇದ್ರೋ ಅದನ್ನ ಕೇಳಿಸ್ಕೊಂಡು ಸೈಲೆಂಟ್ ಆಗಿರ್ತಾರೆ ಧರ್ಮಸ್ಥಳದ ವಿಷಯದಲ್ಲಿ ಯಾವ ರೀತಿ ಆರೋಪಗಳನ್ನ ಮಾಡಿದ್ರು ಅದೇ ರೀತಿಯಲ್ಲಿ ಬೇರೆ ಬೇರೆ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನಗಳು ಯಾರ್ಯಾರು ಸ್ವಾಮೀಜಿಗಳಿದಾರೆ ಅವ್ರ ಮೇಲೆಲ್ಲ ಆರೋಪ ಮಾಡೋದಕ್ಕೆ ಹತ್ತದಿನೈದು ವರ್ಷದಿಂದಾನೇ ಪಿತೂರುಗಳು ಹಾಕಿರ್ತಾರೆ ಇವರು ಅದಕ್ಕೋಸ್ಕರ ನಾವೆಲ್ಲ ಎಚ್ಚೆತ್ಕೊಬೇಕು ಹೆಚ್ಚಿಗೆ ಏನೋ ನಾನು ಮಾತಾಡಲ್ಲ ಅವರು ಮಾತಾಡಿರೋದ್ರಿಂದ ಅದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು ನಮ್ಮ ಜನ್ಮ ಪಾವನ ಹೇಳಿ ಅದನ್ನ ನಾವು ಮೈಗೂಡಿಸ್ಕೊಂಡ್ರೆ ಸಾಕು ನಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳಿಗೆಲ್ಲ ಹೇಳಿ ನಮ್ಮ ಧರ್ಮದ ಬಗ್ಗೆ ನಮ್ಮ ಸ್ವತಂತ್ರ ಯಾವ ರೀತಿ ಬಂದ್ರು ನಾವು ಯಾವ ರೀತಿ ಇರಬೇಕು ಮುಂದಿನ ಪೀಳಿಗೆ ನಾವು ಧೈರ್ಯವಾಗಿ ಇರ್ಬೇಕಂದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಸಂತೋಷವಾಗಿರ್ಬೇಕಂದ್ರೆ ಈ ದೇಶದಲ್ಲಿ ನಾವ್ ಯಾವ ರೀತಿ ಇರ್ಬೇಕು ಅಂತೇಳಿ ಇತಿಹಾಸ ತಿಳಿಸ್ಕೊಡ್ಬೇಕು ಅಂತೇಳಿ ಕುಮಾರಿಯವರು ಯಾವ ರೀತಿ ಹೇಳಿದಾರೋ ಅದೇ ರೀತಿ ನಮ್ಮ ಮಕ್ಕಳಿಗೆ ಸಂಸ್ಕೃತಿ ಬಗ್ಗೆ ನಮ್ಮ ಧರ್ಮದ ಬಗ್ಗೆ ತಿಳಿಸ್ಬೇಕು ನಾವು ಇಲ್ಲಿ ಏನು ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷ ಆದ್ರೂ ಸ್ವತಂತ್ರ ಯಾವ ರೀತಿ ಬಂತು ಅಂತೇಳಿ ಇತಿಹಾಸ ನಿಮ್ಗೆ ತಿಳಿಸಿಲ್ಲ ಅಂದ್ರೆ ಬಿಡು ಹೆಂಗೋ ಸ್ವತಂತ್ರ ಬಂತು ಅನ್ನೋ ಲೆಕ್ಕಾಚಾರದಲ್ಲಿ ತಿಳ್ಕೊಂಡಿರ್ತಾರೆ ಇತಿಹಾಸ ತಿಳ್ಕೊಂಡಾಗ ಮಾತ್ರನೇ ಆ ಸ್ವತಂತ್ರಕ್ಕೋಸ್ಕರ ಇಷ್ಟು ಜನ ಇಷ್ಟು ಲಕ್ಷಾಂತರ ಜನ ಕಷ್ಟ ಬಿದ್ದು ಹೋರಾಟ ಮಾಡಿ ಅವ್ರ ಪ್ರಾಣವನ್ನೇ ಕೊಟ್ಟು ನಮ್ಮ ದೇಶಕ್ಕೆ ಸ್ವತಂತ್ರ ಕೊಟ್ಟಿದ್ದಾರೆ ಯಾವ ರೀತಿ ದೇಶ ವಿಭಜನೆ ಆದಂತ ಸಂದರ್ಭದಲ್ಲಿ ಇಲ್ಲಿ ನಾವು ಸ್ವತಂತ್ರ ದಿನೋತ್ಸವನ್ನ ಆಚರಿಸ್ತಾ ಇದ್ರೆ ಅಲ್ಲಿಂದ ನಮ್ಮ ಹಿಂದೂಗಳೇನು ಪಾಕಿಸ್ತಾನದಲ್ಲಿ ಇದ್ರು ಅವ್ರನ್ನ ಕೊಲೆ ಮಾಡಿ ಅದೇ ಟ್ರೈನಲ್ಲಿ ದೇಶಕ್ಕೆ ಕಳಿಸಿರ್ತಕ್ಕಂಥ ಒಂದು ಇದನ್ನೆಲ್ಲ ನಾವು ಹೇಳ್ತಾ ಇದ್ರೆ ನಮ್ಮಲ್ಲಿ ಯುವಕರು ಏನಿದ್ದಾರೆ ಆ ಯುವಕರೆಲ್ಲ ಒಗ್ಗಟ್ಟಾಗ್ತಾರೆ ಯಾವುದೇ ದುಶ್ಚಟಗಳ ಬಲಿಯಾಗದೆ ನಾವೆಲ್ಲ ಒಂದಾಗ್ಬೇಕು ಅನ್ನೋ ಒಂದು ಭಾವನೆ ಅವ್ರಿಗೆ ಬರುತ್ತೆ ಅದಕ್ಕೋಸ್ಕರನೇ ನಾನು ಹೇಳೋದು ಈ ಭಾರತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಮಾತ್ರ ನಡೀತಾ ಇರ್ತಕ್ಕಂಥದ್ದು ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಯಾರ್ಯಾರ ಕೊಟ್ಟಿರ್ತಕ್ಕಂಥ ಇದ್ರಲ್ಲಿ ನಡೀತಾ ಇರ್ತೈತೆ ಪಾರ್ಲಿಮೆಂಟ್ ಅಲ್ಲಿ ನೋಡ್ತಾ ಒಂಥರ ಸಂವಿಧಾನ ನಿಟ್ಕೊಂಡು ದಿನಾ ಇದನ್ನು ಉಳಿಸಿ ಉಳಿಸಿ ಅಂತೇಳಿ ಇಲ್ಲಿ ಹಾಳು ಮಾಡೋಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ನಾವು ಡಿಪಾರ್ಟ್ಮೆಂಟ್ ಅವ್ರಿಗೆ ಇಷ್ಟೇ ನೀವೆಲ್ಲ ನಮ್ಮ ಜೊತೆಯಲ್ಲಿ ಇರ್ತೀರಿ ಈ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷ ಆದ್ರೂ ನಾವು ಕೋಲಾರಲ್ಲಿ ಕ್ಲಾಕ್ ಟವರು ಅಲ್ಲಿ ಇಂಡಿಯಾ ಪ್ಲಾಗ್ ಹಾಕ್ಬೇಕಂದ್ರೆ ಕುಮಾರಿ ಅವರು ನನಗೆ ಮುಳುಬಾಗ್ಲಲ್ಲಿ ಹಿಂಗಿದೆ ಅನ್ನ ನೋಡ್ರಿ ಅಂತ ಹೇಳ್ಬಿಟ್ಟು ಹೇಳಿದಾಗ ನಾನು ಹೇಳಿದೆ ನೋಡಮ್ಮ ಕೆಲವೇ ತಿಂಗಳುಗಳಲ್ಲಿ ಅತಿ ಶೀಘ್ರದಲ್ಲಿ ಅದನ್ನು ಬದಲಾವಣೆ ಮಾಡ್ತೀರಿ ಅಂತ ಹೇಳಿದ್ರಿ ಅದನ್ನ ನಿಮ್ಮೆಲ್ಲರ ಸಹಕಾರದಿಂದ ಇಲಾಖೆಯವರ ಸರ್ಕಾರ ಇಲಾಖೆ ಇಲಾಖೆಯವರ ಸಹಕಾರದಿಂದ ಅವತ್ತಿದ್ದಂತ ಅಧಿಕಾರಿಗಳು ಅದೇ ತರ ಇದ್ರು ಸರ್ಕಾರನು ಅದೇ ತರನೇ ಇತ್ತು ಇವತ್ತಲ್ಲಿ ಭಾರತದ ಧ್ವಜವನ್ನು ಹಾಕಿದಿರಿ ಸ್ವತಂತ್ರ ದಿನಾಚರಣೆ ಗಣರಾಜ್ಯೋತ್ಸವ ಏನೇ ಬಂದ್ರೂ ಬೆಳಗ್ಗೆ ಆರೂವರೆಗೆ ಅಲ್ಲಿ ಡಿ ಸಿ ಎಸ್ ಪಿನೇ ಹೋಗಿ ಅಲ್ಲಿ ಧ್ವಜಾರೋಹಣ ಮಾಡಬೇಕು ಅದಾದ ಯಾವ ರಾಜಕಾರಣಿನೂ ಹೋಗಿ ಅಲ್ಲಿ ಧ್ವಜಾರೋಹಣ ಮಾಡಿಕೊಡೋದು ಅಂತ ಹೇಳಿ ರೆಸುಲೇಷನ್ ಮಾಡಿಸಿದ್ದೀರಿ ನಾವು ಯಾಕಂದರೆ ದರ ಯಾರ್ಯಾರೋ ಬರ್ಬೋದು ಅಲ್ಲಿ ನಗರಸಭೆಗೆ ಯಾರೋ ಅಧ್ಯಕ್ಷರಾಗಿ ಬರ್ಬೋದು ಎಮ್ ಎಲ್ ಎ ಯಾರೋ ಬರ್ಬೋದು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಯಾರೋ ಬರ್ಬೋದು ಇಲ್ಲಿ ಓಟ್ ಹಾಕ್ಸ್ಕೋಬೇಕಪ್ಪ ಅಲ್ಲಿ ನಾನು ಧ್ವಜಾರೋಹಣ ಮಾಡಿರೋ ನಾನು ಕೋಟ್ ಹಾಕಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡ್ಬೋದು ಅದಕ್ಕೋಸ್ಕರ ಡಿ ಸಿ ಎಸ್ ಪಿನೇ ಹೋಗಿ ಮಾಡಬೇಕು ಅಂತೇಳಿ ಅದನ್ನು ನಾವು ಮಾಡಿರ್ತಕ್ಕಂಥದ್ದು ನಮಗೊತ್ತು ಮುಂದೊಂದು ದಿನ ಈ ಥರ ಎಲ್ಲ ಆಗ್ತಾ ಇರುತ್ತೆ ಅಂತ ಹೇಳಿ ತಿಳ್ಕೊಂಡೆ ಆ ಥರ ಮಾಡಿರಿ ಇನ್ನು ಏನೇನು ಮಾಡಬೇಕು ಅಂತ ಇತ್ತು ಆದರೆ ಕಾರಣಾಂತರಗಳಿಂದ ಮಾಡೇ ಮಾಡ್ತಿರಿ ಐನೂರು ವರ್ಷ ಬೇಕಾಯಿತು ರಾಮ ಮಂದಿರ ಕಟ್ಟೋದಕ್ಕೆ ಅಂದರೆ ಅಷ್ಟು ವರ್ಷಗಳ ಹೋರಾಟ ನಾವು ಕೋಲಾರನ್ನ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ನಾವು ಬದಲಾಯಿಸ್ಬೇಕಂದ್ರೆ ಯಾವ ರೀತಿ ಯಾವ ರೀತಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗಿ ಮೇಲೆ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆಯೋದಕ್ಕೆ ಎಷ್ಟು ವರ್ಷ ಬೇಕಾಗಿತ್ತು ಅವ್ರು ಬಂದ್ಮೇಲೆ ಏನ್ ಎಷ್ಟು ಬೇಗ ತೆಗೆದ್ರು ಯಾವ ರೀತಿ ಅಖಂಡ ಭಾರತ ಆಗ್ಬೇಕು ಅಂತೇಳಿ ಇವತ್ತು ಕನ್ಸ್ ಕಾಣ್ತಾ ಇರೋದು ಇವತ್ತಿಂದಲ್ಲ ಅವತ್ತಿಂದ ಕುಮಾರಿ ಆರೀಕ ಅವರು ರೀತಿಯಲ್ಲಿ ನಾವು ನಾವೆಲ್ಲ ಒಗ್ಗಟ್ಟಾಗಿ ಈ ಮುಳ್ಬಾಗ್ಲಲ್ಲಿ ನಾನು ಹಂಗೆ ಮಾತಾಡ್ತೀನಿ ವಾಯ್ ಜ್ವರ ಕೇಳಿಸುತ್ತಲ್ಲ ಈ ಮುಳುಬಾಗ್ಲಲ್ಲಿ ಶಿವಾಜಿ ಜಯಂತಿ ಮಾಡ್ಬೇಕಂದ್ರೆ ಪರ್ಮಿಷನ್ ಬೇಕು ಅಂತ ಹೇಳ್ತಾ ಇದ್ರು ಆ ಪರ್ಮಿಷನ್ ಬೇಕು ಅಂತ ಕೇಳ್ತಾ ಇದ್ದಂತ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ನಾವ್ ಯಾವ ದೇಶದಲ್ಲಿದ್ದೀರಿ ಭಾರತ ದೇಶದಲ್ಲಿದ್ದೀರಾ ಪಾಕಿಸ್ತಾನದಲ್ಲಿ ಇದ್ದೀರಾ ನಾವು ಮಾಡೇ ಮಾಡ್ತೀರಿ ನಿಮ್ ಕೈನಲ್ಲಿ ಏನಾಗುತ್ತೆ ಮಾಡ್ಕೊಳ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಡಿಸೈಡ್ ಮಾಡಿದಾಗ ನಾವ್ ಯಾರಿಗೂ ಒಂದೇ ಒಂದು ವೆಹಿಕಲ್ ಕೊಟ್ಟಿಲ್ಲ ಒಂದು ರೂಪಾಯಿ ಹಣ ಕೊಟ್ಟಿಲ್ಲ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಬಂದು ಶಿವಾಜಿ ಜಯಂತಿಯನ್ನ ಮಾಡಿದ್ವಿ ಈ ಮುಳುಬಾಗ್ಲು ಅಂತ ಹೇಳಿದ್ರೇನೆ ಒಂದ್ ರೀತಿಯಲ್ಲಿ ಹಿಂದುತ್ವ ಅನ್ನೋರಲ್ಲಿ ಅವ್ರ ಬ್ಲಡ್ ಅಲ್ಲಿ ಬಂದ್ಬಿಟ್ಟಿದೆ ಅದಕ್ಕೋಸ್ಕರನೇ ಇಲ್ಲಿ ಯಾವುದೇ ಒಂದು ಕಾರ್ಯಕ್ರಮಗಳು ಮಾಡಿದ್ರೂ ಸಕ್ಸಸ್ ಆಗುತ್ತೆ ಎಲ್ಲಾರನ್ನು ಕೇಳುವಂಥವ್ರು ರಾತ್ರಿ ಹತ್ತು ಹನ್ನೊಂದು ಗಂಟೆ ಆದರೂ ನೀವು ಕಾಯ್ತಾ ಇರ್ತೀರಿ ನಾವೇಳೋದಿಷ್ಟೇ ಕುಮಾರಿಯವರು ಎಲ್ಲ ವಿಷಯಗಳನ್ನು ತಿಳಿಸಿದ್ದಾರೆ ನಾವೆಲ್ಲ ಒಗ್ಗಟ್ಟಾಗಿರಬೇಕು ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಏನೇನು ನಡೀತಾ ಇದೆ ನಮ್ಮ ಧರ್ಮಸ್ಥಳದ ವಿಷಯದಲ್ಲಿ ಏನೇನು ಪಿತೂರಿ ನಡೀತಾ ಇದೆ ಅಲ್ಲಿ ಧರ್ಮಾಧಿಕಾರಿಗಳ ಮೇಲೆ ಏನೇನು ಪಿತೃರು ನಡೀತಾ ಇದೆ ಇದಕ್ಕೆಲ್ಲ ಅವ್ರಿಗೂ ನಾವು ಧೈರ್ಯ ತುಂಬಂತ ಕೆಲಸಗಳನ್ನು ಮಾಡಬೇಕು ನಾವು ಮುಂದೊಂದು ದಿನ ನಾವು ಬರ್ತೀರಿ ನಿಮ್ ಪರವಾಗಿರ್ತೀರಿ ನಾವು ಇಲ್ಲಿ ಹೋರಾಟಗಳನ್ನು ನಿಮ್ ಪರವಾಗಿ ಮಾಡಿದ್ದೀರಿ ಇವತ್ತು ಸಮೀರ್ ಅರೆಸ್ಟ್ ಆಗಿದ್ದಾರೆ ನಿನ್ನೆ ತಿಮರುಡಿ ಅರೆಸ್ಟ್ ಆಗಿದ್ದಾರೆ ನಾಳೆ ದಿನ ಆ ತಮಿಳ್ನಾಡಲ್ಲಿ ಒಂದು ಎಂ ಪಿ ಇದಾನೆ ಅವರು ಅರೆಸ್ಟ್ ಆಗ್ತಾರೆ ಯಾರ್ಯಾರು ಇದಕ್ಕೆ ಪಾಕಿಸ್ತಾನದಿಂದ ಹಣ ಕೊಟ್ಟರು ಯಾವ್ಯಾವ ಮಿಷಿನರೀಸ್ ಹಣ ಕೊಟ್ಟರು ಇದನ್ನೆಲ್ಲ ನಮ್ಮಲ್ಲಿ ಅಮಿತ್ ಶಾ ಅವರು ಇದನ್ನು ತನಿಖೆ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಡಿಸೈಡ್ ಮಾಡಿರೋದ್ರಿಂದ ನಾವೆಲ್ಲರೂ ಇಲ್ಲಿದ್ದು ಇಲ್ಲಿ ಯಾರ್ಯಾರು ನಮ್ಮ ದೇಶದ ವಿರುದ್ಧವಾಗಿ ಚಟುವಟಿಕೆಗಳನ್ನು ನಡೆಸ್ತಾ ಇರ್ತಾರೋ ಅದು ನಮ್ಮ ಡಿಪಾರ್ಟ್ಮೆಂಟ್ಗೂ ಗೊತ್ತು ನಿಮಗೂ ಗೊತ್ತು ಅವ್ರನ್ನ ಕೂಡಲೇ ಹಿಡಿದು ಯಾರೇ ದೇಶದ್ರೋಹಿಗಳಾಗಿರ್ಲಿ ಇಲ್ಲಿ ಯಾರೇ ಎಮ್ ಎಲ್ ಎ ಆಗಿರಲಿ ಡಿಸ್ಟಿಕ್ಟ್ ಮಿನಿಸ್ಟರ್ ಆಗಿರಲಿ ದೇಶ ಪಸ್ಟು ದೇಶದ್ರೋಹಿಗಳನ್ನ ನಾವು ಹಿಡಿದುಕೊಡ್ತೀರಿ ಸದೆ ಬಡಿತೀರಿ ಅಂತೇಳಿ ನಾವು ಡಿಸೈಡ್ ತಗೊಂಡ್ರೆ ಅಕ್ಕಪಕ್ಕದಲ್ಲಿರೋರು ಬಾಲಬದುರುಕಂಡ್ ಸೈಲೆಂಟ್ ಆಗಿರ್ತಾರೆ ಅದು ಬಿಟ್ಟು ನಾವು ಬೇಕು ನನ್ನ ಕಾರ್ಪೊರೇಟರ್ ಆಗ್ಬೇಕು ನನ್ನ ಪುರಸಭಾ ಸದಸ್ಯ ಆಗ್ಬೇಕು ನನ್ನ ಗ್ರಾಮ ಪಂಚಾಯಿತಿ ಮೆಂಬರ್ ಆಗ್ಬೇಕು ನನ್ನ ಜಿಲ್ಲಾ ಪಂಚಾಯತ್ ಆಗ್ಬೇಕು ನನ್ನ ಎಮ್ ಎಲ್ ಎ ಆಗ್ಬೇಕು ನಮ್ಮ ದೇಶದ ವಿರುದ್ಧವಾಗಿ ಯಾವನ್ನ ಏನಾದ್ರು ಮಾತಾಡ್ಕೊಳ್ಳಿ ನಾವು ಕೇಳಿಸ್ಕೊಂಡು ಸುಮ್ಮನೆ ಇದ್ ಬಿಡೋಣ ಯಾಕಂದ್ರೆ ಓಟ್ ಹಾಕಲ್ಲ ಅವ್ರ ಮನೆಯಾಗ ಹತ್ತು ಹದಿನೈದು ಒಟ್ಟು ಇರ್ತದೆ ನಮ್ಮ ಮನೆಗಳಲ್ಲಿ ಮೂರು ರೋಟಿ ಇರ್ತೈತೆ ಅಂತೇರ ತಿಳ್ಕೊಂಡ್ರೆ ದಿನ ಕುಮಾರಿ ಅವ್ರು ಯಾವ ರೀತಿ ಹೇಳಿದ್ರು ಅದೇ ರೀತಿಯಲ್ಲಿ ಆಗುತ್ತೆ ಅದಕ್ಕೋಸ್ಕರ ನಾವೆಲ್ಲ ಎಚ್ಚೆತ್ಕೊಬೇಕು ನಾವೆಲ್ಲ ಎಚ್ಚೆತ್ಕೊಂಡು ಒಗ್ಗಟ್ಟಾಗಿ ಈ ದೇಶದಕ್ಕೋಸ್ಕರ ಯಾರ್ಯಾರು ಬಲಿದಾನವನ್ನು ಕೊಟ್ಟಿದ್ದಾರೆ ಅವ್ರನ್ನ ನೆನೆಸ್ಕೊಂಡು ಇವತ್ತು ವಿಶ್ವ ಹಿಂದೂ ಪರಿಷತ್ ಆಗ್ಲಿ ಬಜರಂಗ ದಳ ಆಗ್ಲಿ ಮನೆಗಳನ್ನ ಅವ್ರ ಮನೆಯಲ್ಲಿ ತುಂಬಾ ಕಷ್ಟ ಇರುತ್ತೆ ಇವತ್ತು ಆರ್ ಎಸ್ ಎಸ್ ಎಲ್ ಆಗಲಿ ಯಾರೇ ಆಗಲಿ ತುಂಬಾ ಕಷ್ಟ ಇರುತ್ತೆ ತಂದೆ ತಾಯಿಗಳು ಇಬ್ಬರೇ ಇರ್ತಾರೆ ಅವ್ರನ್ನ ಇವ್ರು ಸಾಕ್ಬೇಕು ಅದನ್ನ ಬಿಟ್ಟು ಈ ದೇಶ ಈ ಧರ್ಮಕ್ಕೋಸ್ಕರ ಮನೆಯಿಂದ ಹೊರಗಡೆ ಬಂದು ಪ್ರಚಾರಕ್ಕಾಗಿ ಮತ್ತೆ ವರ್ಷಗಳಾದ್ರೂ ಅವ್ರ ಮನೆಗೆ ಹೋಗದೆ ದೇಶ ಸೇವೆ ಮಾಡ್ತಾ ಇದಾರಲ್ಲ ಅವ್ರು ಏನಕ್ಕೆ ಮಾಡ್ತಾ ಇದಾರೆ ಅಂತ ತಿಳ್ಕೊಬೇಕು ಆರೇಕ ಅವ್ರು ಹೇಳ್ದಂಗೆ ಕುಮಾರಿ ಅವರು ನಾವು ಅವ್ರಿಗೆ ಬೆಂತಟ್ಟಬೇಕು ನಾವಿದ್ದೀರಿ ನಿಮ್ ಜೊತೆಯಲ್ಲಿ ನಾವೆಲ್ಲ ಒಟ್ಟಿಗೆ ಸೇರಿ ಈ ದೇಶನ ಒಂದು ಉತ್ತಮ ಮಟ್ಟಕ್ಕೆ ಬರೋಂತ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ದೇಶದ್ರೋಹಿಗಳನ್ನ ಹೊರಗಡೆ ಕಳಿಸೋಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ ಅನ್ನೋದು ನಾವು ತೀರ್ಮಾನ ಮಾಡಿದಾಗ ಮಾತ್ರ ನಾವು ಈ ದೇಶ ಆಗಿರುತ್ತೆ ದೇಶ ದೇಶ ಬಿಟ್ಟು ಹೊರಗಡೆ ಹೋಗ್ತಾರೆ ಇವ್ರಿಗೆ ಹೇಳೋದಷ್ಟೇ ನಾನು ಎಸ್ ಡಿ ಪಿ ಅವರು ಪಾಪ್ಯುಲರ್ ಆಫ್ ಇಂಡಿಯಾದವರು ಇನ್ನೊಬ್ರು ಮತ್ತೊಬ್ರು ಯಾರ್ಯಾರು ಇದಾರಲ್ಲ ಅವ್ರಿಗೆ ಹೇಳೋದಷ್ಟೇ ಇಲ್ಲಿದ್ರೇನೆ ನಿಮಗೆ ಮರ್ಯಾದೆ ಆ ಪಾಕಿಸ್ತಾನಕ್ಕೆ ಮೊನ್ನೆ ಯುದ್ಧ ನಡೆಯುವಂಥ ಸಂದರ್ಭದಲ್ಲಿ ಆ ಪೆಹಲ್ಗಾವ್ ಇದಾದಂಥ ಸಂದರ್ಭದಲ್ಲಿ ನಮ್ಮಲ್ಲೇನು ಅಲ್ಲಿ ಅಟ್ಯಾಕ್ ಮಾಡಿ ಅವರು ಉಗ್ರ ಶಿಬಿರಗಳ ಮೇಲೆ ಧ್ವಂಸ ಮಾಡಿ ಎಪ್ಪತ್ತು ಜನ ಉಗ್ರಗಾಮಿಗಳನ್ನ ಧ್ವಂಸ ಮಾಡಿದ್ರು ಅರ್ಥ ಮಾಡಿದ್ರು ಆ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥವ್ರು ಯಾರೇನಿದ್ದಾರೆ ಅವ್ರನ್ನೆಲ್ಲ ವಾಪಸ್ ಕಳಿಸ್ಬೇಕು ಅಂತ ಹೇಳಿದಾಗ ಆ ಗಡಿಯಲ್ಲೇ ಇವ್ರನ್ನ ಒಳಗಡೆ ಬಿಟ್ಕೊಂಡಿಲ್ಲ ಅಲ್ಲಿ ತಿನ್ನಕು ಊಟ ಇಲ್ಲ ಕತ್ತೆಗಳು ಮಾಡ್ಕೊಂಡು ನೀವು ಕತ್ತೆಗಳು ಮಾರ್ಕೊಂಡು ನೀವು ಸಂಬಳ ಕೊಡೋಂತ ಇನ್ನೊಂದು ಮತ್ತೊಂದು ಮಾಡ್ತಾ ಇದ್ದೀರಿ ಅಲ್ಲಿ ಅಕ್ಕಿ ಇಲ್ಲ ಗೋಧಿ ಇಲ್ಲ ಪ್ರತಿಯೊಂದು ಇಲ್ಲ ಈಗ ಸಿಂಧು ನದಿ ನೀರನ್ನ ಸ್ಟಾಪ್ ಮಾಡಿರೋದ್ರಿಂದ ನಿಮಗೆ ಕುಡಿಯೋಕ್ಕೂ ನೀರಿಲ್ಲ ಅದಕ್ಕೂ ಇಲ್ಲ ಹಂಗಿರೋದ್ರಿಂದ ನೀವು ಅರ್ಥ ಮಾಡ್ಕೊಳ್ಳಿ ಇಲ್ಲಿದ್ರೆ ಮಾತ್ರನೇ ನಿಮಗೆ ಸೇಫ್ ದೇಶದ ಪರವಾಗಿ ಸೇಫ್ ಇಲ್ಲಂದ್ರೆ ಅದಕ್ಕೋಸ್ಕರ ಇವತ್ತೇನು ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥವ್ರಿಗೆಲ್ಲ ಆ ಭಗವಂತ ಒಳ್ಳೆ ಆಯುಷ ಆರೋಗ್ಯ ಐಶ್ವರ್ಯನ ಕೊಡ್ಲಿ ನಮ್ಮ ಬಂದಿರತಕ್ಕಂಥ ಇದನ್ನ ಕೇಳಿರ್ತಕ್ಕಂಥವ್ರೆಲ್ಲ ನಮ್ಮ ಕುಮಾರಿ ಆರೀಕವ್ರ ಭಾಷಣ ಯಾರ್ಯಾರು ಕೇಳಿದಿರಿ ಇದನ್ನೆಲ್ಲ ನಮ್ಮಲ್ಲಿ ಏನು ಯೂಟ್ಯೂಬರ್ಸ್ ಮತ್ತೆ ನಮ್ಮ ಚಾನೆಲ್ ಅವರು ಮಾತ ಪತ್ರಿಕಾ ಮಿತ್ರರು ಬಂದು ಇದನ್ನ ವಿತರಿಸಿದ್ದಾರೆ ಇದನ್ನೆಲ್ಲ ನಮ್ಮ ಮಕ್ಕಳಿಗೆ ವಿಷಯ ತಿಳಿಸಿದ್ರೆ ಅವರು ಒಳ್ಳೆ ಮಕ್ಕಳಾಗ್ತಾರೆ ಅಂದ್ರೆ ಬೇರೆ ಬೇರೆ ದಾರೆಗಳಿಡ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ಬೆಳೀತಾರೆ ಹದಿನೈದು ವರ್ಷ ಇಪ್ಪತ್ತು ವರ್ಷ ಆಗಕ್ಕಿಲ್ಲ ಲೈಟ್ ಕಂಬದಲ್ಲಿ ಅವ್ರದ್ದು ಫೋಟೋ ಇರುತ್ತೆ ಅದಕ್ಕೋಸ್ಕರ ಆ ರೀತಿ ಆಗೋದು ಬೇಡ ನಾವು ಒಳ್ಳೆ ಭಾರತ ಮಕ್ಕಳಾಗಬೇಕು ದೇಶ ಪ್ರೇಮಿಗಳಾಗಬೇಕು ದೇಶದಲ್ಲಿ ಸತ್ಪ್ರಜೆಗಳಾಗಿ ಬದುಕಬೇಕು ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳಿ ಅವರು ಹೆಚ್ಚಿಗೆ ಮಾತಾಡಿರೋದ್ರಿಂದ ನಿಮಗೆಲ್ಲ ವಿಷಯ ಹೇಳಿರೋದ್ರಿಂದ ನನಗೆ ಇಷ್ಟೊತ್ತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಅಂತ ತಮ್ಮೆಲ್ಲರಿಗೂ ಅನಿಸಿ ನಾನು ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಭಾರತ್